ಹಲೋ ಎವ್ರಿವನ್, ನಾನು Santhu Hardur. Movie review ban. ಈ ಮೂವಿ ರಿವ್ಯೂ ಮಾಡೋದ್ರಿಂದನೇ ತಮಿಳುನಾಡಿನ ಇಂಡಸ್ಟ್ರಿಗೆ ದೊಡ್ಡ ಲಾಸ್ ಆಗ್ತಾ ಇದೆ ಅಂತ ಅಲ್ಲಿರ್ತಕ್ಕಂಥ ಪ್ರೊಡ್ಯೂಸರ್ಸ್ಗಳು ವಾದ ಮಾಡ್ತಾ ಇದ್ದಾರೆ. ಈ ಮೂವಿ ರಿವ್ಯೂ ಅನ್ನೋದು ತುಂಬ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟನ್ನು ಮಾಡ್ತಾ ಇದೆ ಅಂತ ತಮಿಳುನಾಡಿನ ಪ್ರೊಡ್ಯೂಸರ್ಸ್ಗಳು ವಾದ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಮೂವಿ ರಿವ್ಯೂ ಅಂದ್ರೇನು? ಈ ಮೂವಿ ರಿವ್ಯೂಯಿಂದ ತಮಿಳುನಾಡಿನ ಇಂಡಸ್ಟ್ರಿಗೆ ಲಾಸ್ ಆಗ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮೂವಿ ರಿವ್ಯೂ ಅಂದರೆ ಒಂದು ಮೂವಿಯ ಆ್ಯಕ್ಟಿಂಗ್ ಆಗಿರ್ಬೋದು, ಡೈರೆಕ್ಷನ್ನು ಮತ್ತು ಈ ಸಿನಿಮಾಟೋಗ್ರಫಿಯನ್ನು ಹೇಳೋದೇ ಒಂದು ಮೂವಿಯ ರಿವ್ಯೂ ಅಂತ ಕರೀತಾರೆ. ಮೂವಿ ರಿವ್ಯೂ ಬ್ಯಾನ್ ಮಾಡ್ತಿದ್ದಾರೆ ಅಂದ್ಕೊಂಡ ತಕ್ಷಣ ನೀವೇನು ಅಂದ್ಕೊಳ್ತೀರಾ? ಈಗ ಯೂಟ್ಯೂಬ್ನಲ್ಲಿ ಬರುವಂತಹ ಮೂವಿ ರಿವ್ಯೂನ ಬ್ಯಾನ್ ಮಾಡ್ತಾ ಇದ್ದಾರೆ ಅಂತ. ಆ ರೀತಿ ಅಲ್ಲ, ಮೂವಿ ರಿವ್ಯೂ ಬ್ಯಾನ್ ಮಾಡ್ತಿದ್ದಾರೆ ಅಂದರೆ ಈಗ ಒಂದು ಮೈಕನ್ನು ಹಿಡ್ಕೊಂಡು ಥಿಯೇಟರಿಂದ ಬರ್ತಕ್ಕಂತಹ ಪ್ರೇಕ್ಷಕರ ಬಳಿ ಕೇಳ್ತಾರಲ್ಲ, ಆ ಮೂವಿ ರಿವ್ಯೂನ ಬ್ಯಾನ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ರೀತಿ ಕೊಡುವಂತಹ ರಿವ್ಯೂಗಳಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಪರ್ ರೀಸನ್ ಇರಲ್ಲ ಅನ್ನುವಂಥದ್ದು ತಮಿಳುನಾಡಿನ ಪ್ರೊಡ್ಯೂಸರ್ಸ್ಗಳ ಒಂದು ಅಭಿಪ್ರಾಯ. ಇನ್ನು ಇವಾಗ ಯಾಕೆ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ನಾವು ನೋಡ್ತಾ ಹೋದಾದರೆ, ಮೊನ್ನೆ ಅಷ್ಟೇ ರಿಲೀಸ್ ಆಗಿದ್ದಂತಹ ಕಂಗುವ ಮೂವಿ ನಿಮ್ಗೆ ಗೊತ್ತಿರ್ಬೋದು. ಆ ಮೂವಿ ರಿವ್ಯೂ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ನೆಗೆಟಿವ್ ರಿವ್ಯೂಸನ್ನು ಈ ಥಿಯೇಟರ್ ಮುಂದೆ ಕೊಡ್ತಾ ಹೋಗ್ತಾರೆ. ಇದೇ ರೀಸನ್ಗೆ ಅಲ್ಲಿ ಸಾಕಷ್ಟು ರೀತಿಯಾದಂತಹ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಹಿಂದೆ ರಿಲೀಸ್ ಆಗಿದ್ದಂತಹ ಇಂಡಿಯಾ 2 ಮೂವಿ ಕೂಡ ನಿಮ್ಗೆ ಗೊತ್ತಿರ್ಬೋದು. ಆ ಮೂವಿ ಬಂದಂಥ ಸಂದರ್ಭದಲ್ಲೂ ಕೂಡ ಈ ತಮಿಳುನಾಡಿನಲ್ಲಿ ಸಾಕಷ್ಟು ರೀತಿಯ ಟೀಕೆಗೆ ಈ ಮೂವಿ ಸಾಕ್ಷಿಯಾಗಿತ್ತು. ಇನ್ನು ಈ ಮೂವಿ ರಿವ್ಯೂವನ್ನು ಬ್ಯಾನ್ ಮಾಡೋದ್ರಿಂದ ಏನಾದರೂ ಲಾಭ ಆಗುತ್ತಾ ಅಂತ ನಾವು ನೋಡ್ತಾ ಹೋಗೋದಾದರೆ, ಈ ಮೂವಿ ರಿವ್ಯೂ ಮಾಡೋದ್ರಿಂದ ಒಂದು ರೀತಿಯಾದ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ, ಒಂದು ರೀತಿ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಯಾಕಂದರೆ ಒಂದು ಮೂವಿಯ ರಿವ್ಯೂಯಿಂದ ಥಿಯೇಟರ್ಗೆ ಹೋಗೋರು ಇರ್ತಾರೆ, ಥಿಯೇಟರ್ಗೆ ಹೋಗದೇ ಇರೋರು ಇರ್ತಾರೆ. ಯಾಕಂದರೆ ಇಲ್ಲಿ ಎರಡು ರೀತಿಯಾಗಿ ರಿವ್ಯೂಸ್ಗಳು ನಮಗೆ ಸಿಗ್ತಾ ಹೋಗ್ತವೆ. ಇದರಲ್ಲಿ ನನ್ನ ಅಭಿಪ್ರಾಯ ಏನಂದರೆ, ಈ ಮೂವಿ ರಿವ್ಯೂ ಬ್ಯಾನ್ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಪೈರಸಿಯನ್ನು ಬ್ಯಾನ್ ಮಾಡಿದರೆ ತಮಿಳು ಸಿನಿಮಾ ಚೆನ್ನಾಗೇ ಓಡ್ತವೆ ಅಂತ ನನ್ನ ಅಭಿಪ್ರಾಯ. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.